ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ Santhosh stories, ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಇವತ್ತು ನಡೀತಾರೆ bengaluru bulls ಮತ್ತು u Mumba match ಬಗ್ಗೆ ನಮ್ಮ ಕೋಚ್ ರಣಸಿಂಗ್ ಶೆರಾವತ್ ಅವರು ಏನಂತ ಹೇಳಿದಾರೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದರೆ ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನಮ್ಮ ಬೆಂಗಳೂರು ಬುಲ್ಸರು u Mumba ವಿರುದ್ಧ ಆಲ್ರೆಡಿ ಒಂದು ಪಂದ್ಯ ಸೋತಿದ್ದೀವಿ ಅಂತ ಹೇಳಬೇಕು. ಈಗ ಸೇಡನ್ನ ತೀರಿಸ್ಕೋಬೇಕು ಅಂತ ಹೇಳ್ತೀನಿ ಬೆಂಗಳೂರು ಬುಲ್ಸರು. ಇನ್ನು ಮುಂದೆ ಆಡೋ ಮ್ಯಾಚ್ಗಳೆಲ್ಲ bengaluru bulls ಗೆಲ್ಲಲೇಬೇಕು ಅಂತ ಹೇಳ್ತೀನಿ. ಅದು ಕೂಡ ಅವ್ರದ್ದೆಲ್ಲ ಸೋತಿದ್ದೀವಿ, ಇನ್ನು ಮುಂದೆ ಬರೋ 4 ಪಂದ್ಯ ಇದಲ್ಲದೆ 4 ಪಂದ್ಯನೂ ಕೂಡ ಅವ್ರದ್ದು ಎಲ್ಲ ಕೂಡ ಸೋತಿದ್ದೀವಿ ಅಂತ ಹೇಳಬೇಕು. ಅವ್ರದ್ದು ಎಲ್ಲ ಕೂಡ ನಾವು ಗೆಲ್ಲಬೇಕು. ಸೇಡನ್ನ ತೀರಿಸ್ಕೊಳ್ಳೋ ಸಮಯ ಬೆಂಗಳೂರು ಬುಲ್ಸ್ಗೆ ಇನ್ನು ಮುಂದೆ ಆನ್ ಆಗುತ್ತೆ ಅಂತ ಹೇಳಬೇಕು. ಗೆಲ್ಲಲೇಬೇಕು ಮತ್ತು ಪ್ಲೇ ಆಫ್ ಹೋಗೋ ಅದೇ ಸುಲಭ ಆಗಬೇಕು ಅಂತಾರೆ. ಇನ್ನು ಉಳಿದಿರೋ ಇದು ಸೇರಿ 5 ಮ್ಯಾಚಲ್ಲಿ 4 ಮ್ಯಾಚಾರ ಗೆಲ್ಲಲೇಬೇಕು ನಾವು bengaluru bulls play ಆಫ್ಗೆ ಹೋಗಬೇಕು ಅಂತಂದ್ರೆ ಹೇಳ್ತೀನಿ ಗುರು. ಇದ್ರ ಬಗ್ಗೆ ನಮ್ಮ ಕೋಚ್ ರಣಸಿಂಗ್ ಶೆರಾವತ್ ಏನು ಹೇಳಿದ್ರು, ಇವತ್ತಿನ ಪಂದ್ಯ u Mumba ಮತ್ತು bengaluru bulls ಪಂದ್ಯದ ಬಗ್ಗೆ ಅಂತ ಹೇಳಿದ್ರೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. ನಾವಿವತ್ತ u Mumba ವಿರುದ್ಧ ಗೆಲ್ಲಲೇಬೇಕು. ಬ್ಯಾಕ್ ಟು ಬ್ಯಾಕ್ ಟೈ ಮಾಡ್ಕೊಂಡಿದ್ದೀವಿ. ಲಾಸ್ಟ್ 2 ಮ್ಯಾಚು ಕೂಡ ಪಟ್ನಾ ವಿರುದ್ಧ ಮತ್ತು ಜೈಪುರ ವಿರುದ್ಧ ಕೂಡ ಟೈ ಮಾಡ್ಕೊಂಡು 2 ಬ್ಯಾಕ್ ಟು ಬ್ಯಾಕ್ ಟೈ ಮಾಡ್ಕೊಂಡು ನಮ್ಗೆ ಇನ್ನು ಮುಂದೆ ಗೆಲುವಿನ ಅವಕಾಶ ತುಂಬ ಇದೆ ಅಂತ ಹೇಳಬೇಕು. ಇನ್ನು ಮುಂದೆ ಎಲ್ಲ ತಂಡದ ವಿರುದ್ಧ ಗೆಲ್ಲಬೇಕು. ಅದು ಕೂಡ ಎಲ್ಲ ಕೂಡ ಟೇಬಲ್ ಟಾಪಲ್ಲಿದ್ದಾರೆ ಅಂತ ಹೇಳಬೇಕು. U Mumba ಒಂದು ಬಿಡ್ತು ಅಂತ ಎಲ್ಲ ಕೂಡ ಟೇಬಲ್ ಟಾಪಲ್ಲಿದ್ದಾರೆ, ಅವ್ರ ವಿರುದ್ಧ ಗೆಲ್ಲಲೇಬೇಕು. ನಾವು ಸೇಡನ್ನ ತೀರಿಸ್ಕೊಳ್ಳೇಬೇಕು. ಅವರದೆಲ್ಲ ಕೂಡ ಇವತ್ತು u Mumba ವಿರುದ್ಧ ಕೂಡ ನಾವು ಗೆಲ್ಲಲೇಬೇಕು. ಗೆಲ್ತು ಅಂತಂದರೆ ನಾವು ಪ್ಲೇ ಆಫ್ಗೆ ಹೋಗೋದು ಸುಲಭ ಆಗುತ್ತೆ ಮತ್ತು ಪಾಯಿಂಟ್ಸ್ ಟೇಬಲ್ಲು ಕೂಡ ನಾವು ಮೇಕ್ ಹೋಗ್ತೀವಿ ಇವತ್ತು ಗೆಲ್ಲಲೇಬೇಕು ಅಂತ ನಮ್ಮ ಕೋಚ್ ರಣಸಿಂಗ್ ಶೆರಾವತ್ ಅವರು ಹೇಳಿದ್ರು ಅಂತ ಹೇಳ್ತೀನಿ ಗುರು. ಇವತ್ತಿನ ಮ್ಯಾಚ್ ಯಾರು ಗೆಲ್ತಾರೆ, bengaluru bulls ತಂಡ ಗೆಲ್ಲುತ್ತಾ ಅಥವಾ u Mumba ತಂಡ ಗೆಲ್ತಾ, ನಿಮ್ಮ ಪ್ರಕಾರ ಅಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ನೋಡೋಣ ಇವತ್ತು ಯಾರು ಗೆಲ್ತಾರೆ ಅಂತ ವೋಟ್ ಮಾಡಿ. ಕಮೆಂಟ್ಸಲ್ಲಿ ನೋಡಿ, ಯಾರು ಕಮೆಂಟೇ ಮಾಡ್ತಿಲ್ಲ ಗುರು. ಏನು ಮಾಡ್ರು ಖಾಲಿ ಹಿಂಗೆ ಬೇಕಾದ್ರೆ ತೆಗ್ದು ನೋಡಿ, ಕಮೆಂಟ್ ಬಾಕ್ಸಲ್ಲಿ ಖಾಲಿ ಇರುತ್ತೆ ಗುರು. ಜೈ bengaluru bulls ಅಂತ ಕಾಣಿಸೋ ಕಮೆಂಟ್ ಮಾಡಿಲ್ಲ, ರೆಡ್ ಆರ್ಟ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಗುರು ಸಾಕು. ಇಲ್ಲ RCBಗೆ ಏನಾರ ಕಾಣಿಸೋ ಕಮೆಂಟ್ ಮಾಡಿ, ನಮಗೂ ಕೂಡ ಖುಷಿ ಆಗುತ್ತೆ. ಕಮೆಂಟ್ ಮಾಡ್ತಾರೆ ಗುರು, ಇಲ್ಲಿವರೆಗೂ ವಿಡಿಯೋ ನೋಡ್ತಾರೆ ಅಂತ ತುಂಬ ಖುಷಿ ಆಗುತ್ತೆ. ಅದು ಬಿಟ್ಟು ನೀವು ಏನೂ ಮಾಡಿಲ್ಲ, ಸಬ್ಸ್ಕ್ರೈಬ್ ಆಗೋದಿಲ್ಲ, ಲೈಕು ಮಾಡೋದಿಲ್ಲ, ಏನೂ ಮಾಡಿಲ್ಲ ಗುರು. ಇಲ್ಲಿಂದ ಹೊಡಿ ಗುರು, ಲೈಕ್ ಬಟನ್ ಮೇಲೆ ಲೈಕ್ ಹೊಡಿತಾರೆ ಗುರು. ನೋಡೋಣ ಲೈಕ್ ಎಷ್ಟು ಬರುತ್ತೆ ಅಂತ ನೋಡೋಣ ಈ ವಿಡಿಯೋಗೆ. Tata bye bye, see you soon. Jai bengaluru bulls. ಇಲ್ಲಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. See you soon, tata bye.